ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Devanahalli ತಾಲೂಕು ಕಸಬಾ ಹೋಬಳಿ ಕನ್ನಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ದೊಡ್ಡಪ್ಪನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯ ಕೆ ಸೋಮಶೇಖರ್ ಅವರು ತಮ್ಮ ಪಾಳ್ಯ ಗ್ರಾಮದ ವಾಸಿಯಾದ K Muniraju son of late T C ಕೆಂಪಯ್ಯನವರು ದಿನಾಂಕ ಹತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ದೊಡ್ಡಪ್ಪನಹಳ್ಳಿ ಗ್ರಾಮದ ಮುಖ್ಯ ರಸ್ತೆಗೆ ಮುಸ್ಲಿಮರು ಟ್ರ್ಯಾಕ್ಟರ್ ಪೂರ್ತಿಯಾಗಿ ನಿಲ್ಲಿಸಿರುತ್ತಾರೆ. ಈ ವಿಚಾರದ ಬಗ್ಗೆ ಏಕೆ ಸಾರ್ವಜನಿಕರು ಸಂಚರಿಸುವ ರಸ್ತೆಗೆ ತೊಂದರೆ ಮಾಡುತ್ತಿದ್ದೀರಿ ಎಂದು ಮುಸ್ಲಿಂ ವ್ಯಕ್ತಿಯನ್ನ ಕೇಳಿದ್ದಕ್ಕೆ ಈ ವಿಚಾರಕ್ಕೆ ಸಂಬಂಧವೇ ಇಲ್ಲದೆ ಇರುವ ವ್ಯಕ್ತಿ ದೊಡ್ಡಪ್ಪನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯನ ತಮ್ಮ K Muniraju son of late T C ಕೆಂಪಯ್ಯನವರು ಅದೇ ಗ್ರಾಮದ ವಾಸಿಯಾದ ಕರ್ನಾಟಕ ಜೈ ಭೀಮ್ ಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎಚ್ ಮುನಿರಾಜು ಅವರ ಮನ ಬಂದಂತೆ ಅಶ್ಲೀಲ ಪದಗಳಿಂದ ಬೈದು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಪ್ರಾಣ ಬೆದರಿಕೆ ಹಾಕಿರುತ್ತಾರೆ. ಈ ವಿಚಾರದ ಬಗ್ಗೆ Devanahalli ಟೌನ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿ ಎಫ್ಐಆರ್ ನೋಂದಣಿಯಾಗಿರುತ್ತದೆ. ಇಂತಹ ಗೂಂಡಾ ವರ್ತನೆಯಿಂದ ನಡೆದುಕೊಂಡು ಭಯದ ವಾತಾವರಣ ಸೃಷ್ಟಿಸುವ ಮತ್ತು ಸಾರ್ವಜನಿಕ ಶಾಂತಿಗೆ ಭಂಗ ಮಾಡುವಂತಹ ಗಲಭೆ ಮಾಡುವವರನ್ನ ಗಡೀಪಾರು ಮಾಡಿ ಸಮಾಜದ ಹಿತವನ್ನ ಕಾಪಾಡಬೇಕು.
ಹೇಳ್ತಾ ಮರ್ಯಾದೆ ಕೊಡ್ತಾ ಇದ್ದೀನಿ, ಮಾತಾಡ್ಬೇಡ.
ಏನಾತ ನೀನ್ ಮಾತಾಡ್ರೆ ಏನಾಗ್ತದೆ?
ಮಾತಾಡ್ಬೇಡ ನೋಡು, ಚೆನ್ನಾಗಿರಲ್ಲ. ಗಾಡಿ ನಿಂದು ಅಂತ ಏನೈತೆ ಸಾಕ್ಷಿಗಳು?
ಏನಾತದ ನಿನ್ ಕೈಯಾಗ? ಚೆನ್ನಾಗಿರೋದ್ ಏನ್ ಮಾಡ್ಕೊಳಕತ್ತದ ನಿನ್ ಕೈಯಾಗ?
ಸಾಕ್ಷಿಗಳು,
ಚೆನ್ನಾಗಿರೋದ್ ಏನ್ ಮಾಡ್ಕೊಳಕತ್ತದ ನಿನ್ ಕೈಯಾಗ?
ಸಾಕ್ಷಿಗಳು,
ಚೆನ್ನಾಗಿರೋದ್ ಏನ್ ಮಾಡ್ಕೊಳಕತ್ತದ ನಿನ್ ಕೈಯಾಗ?
ಸಾಕ್ಷಿಗಳು.
ಚೆನ್ನಾಗಿರೋದ್ ಏನ್ ಮಾಡ್ಕೊಳಕತ್ತದ ನಿನ್ ಕೈಯಾಗ? ಫೋಟೋ ನೀನೇನ್ ನನ್ ಗಾಡಿ ಹಿಡಿತಾ ಇದೀಯಾ?
ನಿನ್ ಗಾಡಿ ಹಿಡಿದಲ್ಲ, ನಾನೇನ್ ಕಿಡಿಲ್ ನಿನ್ ಗಾಡಿದು? ಯಾರು ನೀನೇ ಓನರು?
ಬಟ್ಗಳು ಬಿಸಿಲು ಹಿಡ್ಕಂತ್ಯಾ?
ಇಡಿ ತೆಗಿ. ನಾನು
ಹಾ, ಅದೇ ಮಾಡ್ತಾರ ನೀನು.
ಆಮೇಲೆ ಅಷ್ಟೇನಾ? ಹೇಳು
ಏನ್ ಹೇಳೋದ್ ನೀನು?
ಹೇಳು, ಇನ್ನ ಏನೇನೈತೆ?